ಎಲ್ಲ ಥರದ ರಕ್ಷಣಾ ವ್ಯವಸ್ಥೆಗಳಾಗಿದೆ.
ನೀನು ಡೌನ್ ಮಾಡು.
ಅದೇ ರೀತಿ ಪೊಲೀಸ್ ಇಲಾಖೆ ವತಿಯಿಂದ ನೂರಾರು ಸಂಖ್ಯೆಯಲ್ಲಿ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿಕೊಂಡು ಯಾವುದೇ ಥರದ ಅನನುಕೂಲ ಅಥವಾ ಅಹಿತಕರ ಅಹಿತಕರ ಘಟನೆ ಆಗದಂತೆ ಈಗಾಗಲೇ ಪೊಲೀಸ್ ಇಲಾಖೆ ವತಿಯಿಂದನೂ ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
ಅವನಿಗೆ ಕಾಲ್ ಮಾಡಿ ಡ್ರೋನ್ ಈ ಕಡೆ ಬರೋ.
ನಾಳೆ ಸಂಜೆ ಅಂದರೆ ಹನ್ನೊಂದನೇ ತಾರೀಕು ಸಂಜೆ ಗಂಗಾ ಆರತಿ ಮಾದರಿಯಲ್ಲಿ ಕಾವೇರಿ ಆರತಿ ಅಂತ ನಾಳೆ ಸಂಜೆ ಆರೂವರೆಯಿಂದ ಏಳು ಗಂಟೆವರೆಗೆ ಆಯೋಜನೆ ಮಾಡ್ತಾ ಇದ್ದಾರೆ.
ರಾಮ.
ಇದಕ್ಕಾಗಿ ಒಂದು ಕಾಶಿಯಲ್ಲಿ ಯಾವ ರೀತಿ ಗಂಗಾ ಆರತಿಯನ್ನು ಮಾಡ್ತಾರೆ, ಅಲ್ಲಿದೆ ಒಂದು ತಂಡವನ್ನು ಸಹ ಇಲ್ಲಿಗೆ ಬರಮಾಡಿಕೊಂಡು ಅವರ ಮುಖಾಂತರ ಈ ಎಲ್ಲ ಕಾವೇರಿ ಆರತಿಯ ಒಂದು ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಲಾಗ್ತದೆ. ಅದೇ ದಿವಸ ಮೂರು ದಿವಸನೂ ಬೇರೆ ಬೇರೆ ಥರದ ಒಂದು ಧರ್ಮ ಕಾರ್ಯಗಳು, ಅದೇ ರೀತಿ ಯಾಗಶಾಲೆಯಲ್ಲಿ ಯಾಗನೂ ಆಗುತ್ತೆ. ಅದೇ ರೀತಿ ಮೂರು ಕಡೆ ಸಾಂಸ್ಕೃತಿಕ ವೇದಿಕೆಗಳನ್ನು ಈಗಾಗಲೇ ನಿರ್ಮಾಣ ಮಾಡಿಕೊಂಡಿದ್ದೇವೆ.
ಇಲ್ಲಿ ನೋಡಿಲ್ಲಿ, ಇಲ್ಲಿ
ಮೂರು ಕಡೆನೂ ಸಹ ಮೈಸೂರು ಜಿಲ್ಲೆಯ ಕಲಾವಿದರಿಗೆ ಹೆಚ್ಚಿನ ಆದ್ಯತೆ ನೀಡಿ ಜಾನಪದ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಮೂರು ದಿವಸನೂ ಸಂಜೆ ನಾಲ್ಕು ಗಂಟೆಯಿಂದ ಹತ್ತು ಗಂಟೆ ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಆಯೋಜನೆ ಮಾಡಿದ್ದೇವೆ.
ನೋಡಲ್ಪ ಹಿಂದೆ ಲೋಗೋ ಹಿಡ್ಕೊಬಿಟ್ಬಿಟ್ಟು.
ಸೊ ಎಲ್ಲ ಭಕ್ತಾದಿಗಳು ಸಹ ತಮ್ಮ ಪತ್ರಿಕೆ ಮುಖಾಂತರ ಕಾವೇರಿ ತಿ.ನರಸೀಪುರದಲ್ಲಿ ಆಯೋಜನೆ ಮಾಡಲಾಗುವ ಕುಂಭಮೇಳದಲ್ಲಿ ಬಂದು ಭಾಗವಹಿಸಬೇಕಾಗಿ ಈ ಜಿಲ್ಲಾಡಳಿತ ವತಿಯಿಂದ ತಮ್ಮೆಲ್ಲರಿಗೂ ಸಹ ಈ ಮುಖಾಂತರ ಭಕ್ತ ಆಹ್ವಾನ. ಇಲ್ಲ, ಪ್ರೋಟೋಕಾಲ್ ಪ್ರಕಾರ ಎಲ್ಲರಿಗೂ ಸಹ ಈಗಾಗಲೇ ಆಹ್ವಾನ ನೀಡಿದ್ದೇವೆ ಕುಂಭಮೇಳಗೆ ಬರೋದಕ್ಕೆ. ಅದೇ ರೀತಿ ಮಠಾಧೀಶ್ ಎಲ್ಲ ಇದು ರಿಲಿಜಿಯಸ್ ಕಾರ್ಯಕ್ರಮ ಆಗಿರೋದ್ರಿಂದ ರಾಜ್ಯದಲ್ಲಿರುವ ಬಹುತೇಕ ಎಲ್ಲ ಮಠಗಳಿಗೂ ಸಹ ಒಂದು ಆಹ್ವಾನ ನೀಡಿದ್ದೇವೆ. ಯಾರು ಬರ್ತಾರೆ ಅನ್ನೋದು ಆಮೇಲೆ ತಮಗೆ ಕನ್ಫರ್ಮೇಷನ್ಸ್ ಬಂದಮೇಲೆ ತಮಗೆ ಮಾಹಿತಿ ನೀಡ್ತೇವೆ. ರವಾನೆ ಒಂದು ಈ ಕುಂಭಮೇಳಕ್ಕೆ ಅದೇ ರೀತಿ ಸಂಜೆ ಹೊತ್ತು ಧರ್ಮಸಭೆ ಆಗುತ್ತೆ. ನಾಳೆನೂ ಸಹ ಸಂಜೆಗೆ ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇದೆ. ನಾಳೆ ಸಂಜೆನೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಮತ್ತೆ ನಮ್ಮ ಕಾವೇರಿ ಆರತಿಯ ಕಾರ್ಯಕ್ರಮಗಳು ಇದೆ. ನಾಳಿದ್ದು ಸಹ ಒಂದು ವೇದಿಕೆ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇದಾವೆ. ಅದೇ ರೀತಿ ಯಾಗ ಮತ್ತು ಅವರವರ ಕುಟೀರದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಕಂಟಿನ್ಯೂಸ್ ಆಗಿ ಮೂರು ದಿವಸ.
Okay, thank
ಪ್ರತಿ ಮೇಳಕ್ಕೆ ಮಹಾಕುಂಭ ನಡೀತಾ ಇದೆ ಬಂದೋಬಸ್ತ್ ನಿಮಿತ್ತ ಆ, ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಒಟ್ಟು ನಾವು ಆ, ನಾಲ್ಕು ಅಡಿಷನಲ್ ಎಸ್ ಪಿ, ಹನ್ನೊಂದು ಡಿ ಎಸ್ ಪಿ, ಇಪ್ಪತ್ತೇಳು ಇನ್ಸ್ಪೆಕ್ಟ್ರು, ಎಂಬತ್ತೈದು ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಒಳ- ಒಳಗೊಂಡಂತೆ ಸಾವಿರದ ಇನ್ನೂರಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡ್ಕೊಂಡಿದ್ದೀವಿ. ನಾಲ್ಕು ಕೆ ಎಸ್ ಆರ್ ಪಿ, ಏಳು ಡಿ ಆರ್, ಇದನ್ನೆಲ್ಲ ನಾವು ನಿಯೋಜನೆ ಮಾಡಿಕೊಂಡು ಯಾವುದೇ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತ ಘಟನೆ ನಡೆದೇ ರೀತಿ ನೋಡ್ಕೊಂಡು ನಾವು ಸಿದ್ಧತೆಯಲ್ಲಿ ಮಾಡ್ಕೊಂಡಿದ್ದೀವಿ. ಪಾರ್ಕಿಂಗ್ ನಾಲ್ಕು ಕಡೆ ಆಗಿದೆ. ಆ, ಎಲ್ಲೆಲ್ಲಿ ಮ- ಬೇರೆ ಬೇರೆ ಕಡೆ ಮೈಸೂರು ಕಡೆಯಿಂದ ಬರೋದು, ಚಾಮರಾಜನಗರ ಕಡೆಯಿಂದ ಬರೋದು, ಅವರೆಲ್ಲ ಸಪ್ರೇಟ್ ಪಾರ್ಕಿಂಗ್ ವ್ಯವಸ್ಥೆ ಆಗಿದೆ. ಬಂದಂಥ ಭಕ್ತಾದಿಗಳಿಗೆ ಅಲ್ಲೇ ವ್ಯವಸ್ಥೆ ಮಾಡಿ ಅಲ್ಲಿಂದ ಇಲ್ಲಿ ಬರೋದಕ್ಕೆ ಸುಗಮ ಸಂಚಾರ ವ್ಯವಸ್ಥೆ ಮಾಡಿದ್ದೀವಿ. ಬ್ಯಾರಿಕೇಡಿಂಗ್ ವ್ಯವಸ್ಥೆ ಆಗಿದೆಯಲ್ಲ ಇಲ್ಲಿ ನೋಡಿ, ಬ್ಯಾರಿಕೇಡಿಂಗ್ ವ್ಯವಸ್ಥೆ ಆಗಿದೆ. ನುರಿತ ಈಜುಗಾರರು ಆಗಿದೆ. ಸುರಕ್ಷತೆ ದೃಷ್ಟಿಯಿಂದ ನುರಿತ ಈಜುಗಾರರು ಇದೆ. ನಮ್ಮ ಡಿಪ್ಲಾಯ್ಮೆಂಟ್ ಸಹ ಇಲ್ಲಿ ಮಾಡಿದ್ದೀವಿ.
okay, thank you.